ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಬಾಲಕೃಷ್ಣ. ನೀವು ನೋಡ್ತಾ ಇದ್ದೀರಾ ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ Opportunity Vlog ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಾರ್ಚ್ 16ನೇ ತಾರೀಕು 2024 ನನ್ನ ಆಟೋದಲ್ಲಿ ಏನ್ ದುಡಿಮೆ ಮಾಡಿದ್ದೆ, ಅರ್ನಿಂಗ್ ಡೀಟೇಲ್ಸ್ ನ ಕೊಡೋಣ ಅಂತ ಈ ವಿಡಿಯೋನ ಮಾಡ್ತಿರೋದು. ಹಾಗೆ ಹೇಳ್ಬೇಕು ಅಂದ್ರೆ ಸ್ನೇಹಿತರೆ, ಇತ್ತೀಚೆಗೆ ಬೈಕ್ ಟ್ಯಾಕ್ಸಿ ಏನ್ ಬ್ಯಾನ್ ಅಂತ ಹೇಳಿದಾರಲ್ವಾ, ಅದಾದ್ಮೇಲಿಂದ ನಮ್ಮ ಆಟೋಗಳಿಗೆ ಸ್ವಲ್ಪ ಡ್ಯೂಟಿ ಪೀಕ್ ಆಗಿದೆ ಅಂತ, ಅಂದ್ರೆ ಜಾಸ್ತಿ ಬರ್ತಿದೆ ಅಂತ ಹೇಳ್ಬೋದು. ಅದೇನೋ ಗೊತ್ತಿಲ್ಲ, ನನ್ಗಂತೂ ಹಂಗ ಅನ್ಸ್ತಾ ಇದೆ. ಅದಾದ್ಮೇಲಿಂದ ಮುಂಚೆ ಎಲ್ಲ ಬಂದ್ಬಿಟ್ಟು ಒಂದ್ ನಿಮಿಷ ಇಲ್ಲ 5 ನಿಮಿಷಕ್ಕೆ ಮಿನಿಮಮ್ ಬಾಡಿಗೆ ಇದು ಡ್ಯೂಟಿ ಬರೋದು, ಆರ್ಡರ್ಗಳು ಬರೋದು. ಬಟ್ ಏನಂತಂದ್ರೆ ಈಗ ಒಂದ್ ನಿಮಿಷಕ್ಕೆನೆ 3-4 ಡ್ಯೂಟಿ ಬರ್ತಿದೆ. ಸೊ ಅಷ್ಟು ಡಿಫ್ರೆನ್ಶಿಯೇಟ್ ಆಗಿದೆ ಅಂತ ಹೇಳ್ಬೋದು. ಬಟ್ ಏನಂದ್ರೆ ಮೇನ್ ಬಂದ್ಬಿಟ್ಟು ಸ್ವಲ್ಪ ಈ ಸಿಟಿ ಏರಿಯಾಗಳಲ್ಲಿ ಇಂದಿರಾನಗರ, HSR layout, Koramangala, white field, ಈ ಕಡೆ ಬೆಳಂದೂರು, ಕೃಷ್ಣರಾಜಪುರ ಮತ್ತೆ MG road ಕಡೆ, ಸೊ ಇಂಥ ಏರಿಯಾಗಳಲ್ಲಿ ಬಂದು ಸ್ವಲ್ಪ ಜಾಸ್ತಿ ಅಂತ ಹೇಳ್ಬೋದು. ಯಾಕಂದ್ರೆ ಲಾಸ್ಟ್ ಇದ್ರಲ್ಲಿ ಒಂದ್ 2-3 ದಿನ ನಾನು ಮಲ್ಲೇಶ್ವರಂ, ರಾಜಾಜಿನಗರ ಕಡೆ ಹೋಗಿದ್ದೆ, ಅಲ್ಲೂ ಡ್ಯೂಟಿ ಬರ್ತಿತ್ತು. ಬಟ್ ಏನಂದ್ರೆ ಸ್ವಲ್ಪ ಕಡಿಮೆ ಅನ್ಸ್ತಾ ಇತ್ತು. ಮುಂಚೆ ಎಲ್ಲ ಏನು ಡ್ಯೂಟಿ ಮಾಡ್ತಿದ್ದೆ, ಸೊ ಅದನ್ನೆಲ್ಲ ಲೆಕ್ಕ ಮಾಡ್ಕೊಂಡ್ರೆ ಇವಾಗ ಬಂದು ಸ್ವಲ್ಪ ಬಾಡಿಗೆ ಜಾಸ್ತಿ ಆಗಿದೆ ಅನಿಸ್ತಿದೆ. ಹಾಗೆ ಮತ್ತೆ ಕಸ್ಟಮರ್ ಕೂಡ 30 ರೂಪಾಯಿ, 20 ರೂಪಾಯಿ, 10 ರೂಪಾಯಿ ಎಕ್ಸ್ಟ್ರಾ ಆಡ್ ಮಾಡೇ ಕೊಡ್ತಿದ್ದಾರೆ. ಇದ್ರಲ್ಲಿ ಟಿಪ್ಸ್ ಅಂತ ಆಪ್ಷನ್ ತೋರಿಸುತ್ತಲ್ವಾ, ಆ ಟಿಪ್ಸ್ ಅಂತಾನೆ ಎಕ್ಸ್ಟ್ರಾ ಅಮೌಂಟ್ ತೋರಿಸ್ತಿದೆ ಈಗ. ಮತ್ತೆ ಓಲಾದವನಾಗ್ಲಿ ಊಬರ್ ಅವನಾಗ್ಲಿ ಅವನ್ ಕೂಡ ಏನ್ ಮಾಡ್ತಿದ್ದಾರೆ, ಒಂದ್ 40 ರೂಪಾಯಿ, 20 ರೂಪಾಯಿ, 18 ರೂಪಾಯಿ ಅಂತ ಅಂದ್ಬಿಟ್ಟು ಈ ನಾನ್ ಪೀಕ್ ಅವರಲ್ಲಿ 15 ರೂಪಾಯಿ, 20 ರೂಪಾಯಿ ಕೊಡ್ತಿದ್ದಾನೆ ಊಬರ್ ಅವನು. ಮತ್ತೆ ಓಲಾದವನ್ ಕೂಡ ಪೀಕ್ ಅವರಲ್ಲಿ ಮಿನಿಮಮ್ ಬಾಡಿಗೆ 30 ರೂಪಾಯಿ ಇತ್ತು ಅಂದ್ರೆ ಅದಕ್ಕೆ 30 ರೂಪಾಯಿ ಎಕ್ಸ್ಟ್ರಾ ಸೇರಿಸ್ಕೊಡ್ತಾನೆ, ಅದ್ರ ಮೇಲೆ ಬೋನಸ್ ಅಂತ 10 ರೂಪಾಯಿ ಸೇರಿಸ್ಕೊಡ್ತಾನೆ. ಇನ್ನು ಊಬರ್ ಅವನ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಊಬರ್ ಅವನು ಪೀಕ್ ಅವರಲ್ಲಿ 40 ರೂಪಾಯಿ ಕೊಡ್ತಿದ್ದಾನೆ, ನಾನ್ ಪೀಕ್ ಅವರಲ್ಲಿ 15 ರೂಪಾಯಿ, 20 ರೂಪಾಯಿ ಆ ತರ ಕೊಡ್ತಿದ್ದಾನೆ, 18 ರೂಪಾಯಿ ಈ ತರ. ಅಂದ್ರೆ ಒಂದೊಂದ್ ಟೈಮಲ್ಲಿ ಒಂದೊಂದ್ ಸ್ವಲ್ಪ ಚೇಂಜ್ ವೇರಿಯೇಷನ್ ಮಾಡ್ತಾ ಇರ್ತಾನೆ, 2 ರೂಪಾಯಿ 3 ರೂಪಾಯಿ ಕಮ್ಮಿ ಮಾಡೋದಿಲ್ಲ ಜಾಸ್ತಿ ಮಾಡೋದು ಮಾಡ್ತಾ ಇರ್ತಾನೆ. ಹೇಳ್ಬೇಕು ಅಂದ್ರೆ ಮಿನಿಮಮ್ ಬಾಡಿಗೆಗೆ 40 ರೂಪಾಯಿ ಅಂತ ಕೊಡ್ತಿದ್ದಾನೆ. ಯಾಕಂದ್ರೆ ಇವಾಗ ಮಿನಿಮಮ್ ಬಾಡಿಗೆ ನಾವು ಮೀಟರ್ ಹಾಕೊಂಡು ಹೋಯ್ತೀವಿ ಅಂತ ಅಂದ್ರೆ 30 ರೂಪಾಯಿನೇ ಸಿಗೋದು 2 ಕಿಲೋಮೀಟರ್ಗೆ. ಬಟ್ ಏನಂತಂದ್ರೆ ಇವ್ರದ್ದು ಏನ್ ಪ್ಲಾನ್ ಮಾಡ್ಕೊಂಡಿದಾರೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಈ ಅಗ್ರಿಕೇಟರ್ ಕಂಪನಿ ಅವರ ಪ್ಲಾನ್ ಇರಬೇಕು, ಯಾವ್ದೇ ಕಾರಣಕ್ಕೂ ಕಸ್ಟಮರ್ನ ರೋಡ್ ಇಂದ ಪಿಕಪ್ ಆಗ್ಬಾರ್ದು, ಇವ್ರ ಅಪ್ಲಿಕೇಶನ್ ಮುಖಾಂತರನೇ ಪಿಕಪ್ ಮಾಡ್ಬೇಕು ಅನ್ನೋದು. ಅಂದ್ರೆ ಒಂದ್ 10 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಆಸೆಗೆ ಡ್ರೈವರ್ಗಳನ್ನ ಆವೇಶಕ್ಕೆ ಒಳಪಡಿಸಿದಾನೆ ಅಂತ ಹೇಳ್ಬೋದು ಸ್ನೇಹಿತರೆ. ಅದಕ್ಕೆ ಮೋಸ್ಟ್ಲಿ ಆನ್ಲೈನ್ ಅಲ್ಲೇನೆ ಬಾಡಿಗೆ ಜಾಸ್ತಿ ಎತ್ಕೊಂತಿದ್ದಾರೆ ನಮ್ ಡ್ರೈವರ್ಗಳು ಕೂಡ. ಸೊ ಅದಕ್ಕೆ ಯಾರೂನು ರೋಡ್ ಸೈಡ್ ಬಾಡಿಗೆ ಮಾಡಕ್ಕೆ ಇಷ್ಟ ಪಡಲ್ಲ. ಯಾಕಂತಂದ್ರೆ 10 ರೂಪಾಯಿ ಕಮ್ಮಿ ಸಿಗುತ್ತೆ. ಇವನು ಆನ್ಲೈನ್ ಅಲ್ಲಿ ಬುಕಿಂಗ್ ಅಲ್ಲಿ ತಗೊಂಡ್ರೆ 10 ರೂಪಾಯಿ ಜಾಸ್ತಿ ಸಿಗುತ್ತೆ. ಸೊ ಅಲ್ಲಿಗೆ ಯೋಚನೆ ಮಾಡಿ ನೀವೇನೆ. ಸೊ 1.5 ಲೆಕ್ಕಾಚಾರ ಬರುತ್ತೆ 2 ಕಿಲೋಮೀಟರ್ಗೆ. ಇವಾಗ 30 ರೂಪಾಯಿ ಆಗೋ ಜಾಗದಲ್ಲಿ 15 ರೂಪಾಯಿ ಎಕ್ಸ್ಟ್ರಾ ಬರಬೇಕು. ಬಟ್ ಏನಂದ್ರೆ 10 ರೂಪಾಯಿ ಎಕ್ಸ್ಟ್ರಾ ಸಿಗ್ತಾ ಇದೆ ಪಿಕಪ್ ಅಂತ ಅಂದ್ಬಿಟ್ಟು. ಈ ಓಲಾ, ಊಬರ್ ಮತ್ತೆ ನಮ್ಮ ಯಾತ್ರಿ ನೀವು ಯಾವಾಗ ಓಪನ್ ಮಾಡಿದ್ರು ಕೂಡ 15 ರೂಪಾಯಿ ಬೋನಸ್, ಪ್ರಮೋಷನ್, ಪಿಕಪ್ ಚಾರ್ಜಸ್ ಅಂತ ಹಾಕ್ತಾನೆ. ಊಬರ್ ಅಲ್ಲಿ ಬಂದು ಪ್ರಮೋಷನ್ ಅಂತ ಕೊಡ್ತಾನೆ, ಓಲಾದಲ್ಲಿ ಬಂದು ಬೋನಸ್ ಅಂತ ಕೊಡ್ತಾನೆ 10 ರೂಪಾಯಿ, 15 ರೂಪಾಯಿ.
ನಮ್ಮ ಯಾತ್ರಿನಲ್ಲಿ ಬಂದು 10 ರೂಪಾಯಿ ಪಿಕಪ್ ಚಾರ್ಜ್ ಅಂತ ಹಾಕ್ತಾನೆ, ಮತ್ತೆ ಎಕ್ಸ್ಟ್ರಾ ಬೇಕಾದ್ರೆ 10 ರೂಪಾಯಿ ಹೊಡ್ಕೋಬಹುದು, ಅದ್ರಲ್ಲೇನೆ ಪ್ಲಸ್ ಅಂತ ಆಪ್ಷನ್ ಕೊಟ್ಟಿರ್ತಾನೆ. ಸೊ ಹಂಗಾಗಿ 20 ರೂಪಾಯಿ ಎಲ್ಲಾದ್ರಲ್ಲೂ 10-20 ರೂಪಾಯಿ ಎಕ್ಸ್ಟ್ರಾ ಸಿಗ್ತಿದೆ. ಇತ್ತೀಚೆಗೆನೆ ಬೋನಸ್ ಅಮೌಂಟ್ ಅಂತ ಅಂದ್ಬಿಟ್ಟು ಒಂದು ಏನಿಲ್ಲ ಅಂದ್ರೂ ಒಂದು 250ರಿಂದ 300 ರೂಪಾಯಿ ಬೋನಸ್ ಅಮೌಂಟ್ ಅಂತ ಆಗ್ತಿದೆ. ಹಂಗಾಗಿ ಸ್ವಲ್ಪ ಹೊರೆ ಅಷ್ಟು ಅನ್ಸಲ್ಲ ನಮ್ಗೊಂದು, ಹೆಂಗೋ ಇನ್ಸೆಂಟಿವ್ ತರಾನು ಬರ್ತಿದೆ. ಬಟ್ ಇನ್ಸೆಂಟಿವ್ ಏನೋ ಕೊಡ್ತಾ ಇಲ್ಲ. ಇಷ್ಟು 10 ಡ್ಯೂಟಿ ಮಾಡಿದ್ರೆ ಇಷ್ಟು 100 ರೂಪಾಯಿನ 200 ರೂಪಾಯಿ ಕೊಡ್ತಿದ್ನಲ್ಲ ಮುಂಚೆ, ಆ ತರ ಏನಿಲ್ಲ ಇವಾಗ. ಈ ಪ್ರಮೋಷನ್ 10 ರುಪೀಸ್ 20 ರುಪೀಸ್ ಅಂತ ಎಕ್ಸ್ಟ್ರಾ ಕೊಡ್ತಿದ್ದಾರೆ. ಜೊತೆಗೆ ಕಸ್ಟಮರ್ ಕೂಡ ಒಂದು 10 ರೂಪಾಯಿ 20 ರೂಪಾಯಿ 30 ರೂಪಾಯಿ ಅಂತ ಆಡ್ ಮಾಡಿ ಕೊಡ್ತಿದ್ದಾರೆ. 16ನೇ ತಾರೀಕು ಮಾರ್ಚ್ 2024 ನನ್ನ ಎಷ್ಟು ಅರ್ನಿಂಗ್ ಆಗಿದೆ ಅಂತ ನೀವು ನೋಡ್ಬೋದು.
ಸೊ ಟೈಮ್ ಬಂದು ನೋಡ್ಬೋದು, 11 ಗಂಟೆ 30 ನಿಮಿಷ ಆಗಿದೆ, ಅಂದರೆ 11:30, ಶನಿವಾರ 16 ಮಾರ್ಚ್ 2024. ಇವತ್ತು ಎಷ್ಟಪ್ಪ ಆಯಿತು ಅಂದರೆ, ಅಂತೂ ಡ್ಯೂಟಿ ಚೆನ್ನಾಗಿ ಬಿತ್ತು. ಬಟ್ ಏನಂದ್ರೆ ನಾನು ಮಾಡಿದ್ದು ಕಮ್ಮಿನೇ ಡ್ಯೂಟಿ, ಸರಿನಾ? ಸೊ ಲಾಸ್ಟ್ ಡ್ಯೂಟಿ ಯಾವಾಗಪ್ಪ ಕಂಪ್ಲೀಟ್ ಮಾಡಿದೆ ಅಂತ ಕೇಳೋದಾದರೆ ಶನಿವಾರದ್ದು ನೀವು ನೋಡ್ಬೋದು, 10:30ಗೆ ಕಂಪ್ಲೀಟ್ ಆಗಿದ್ದು, ಮನೆಗೆ ಬರೋಷ್ಟರಲ್ಲಿ 11:30 ಆಗೋಯ್ತು. ಸೊ 1154 ಊಬರಲ್ಲಿ. ನಮ್ಮ ಯಾತ್ರಿ ಓಪನ್ ಮಾಡ್ಕೊಂಡಿದ್ದೀನಿ. ನಮ್ಮ ಯಾತ್ರಿನಲ್ಲಿ ಬಂದು 195 ರೂಪಾಯಿ. ಓಲಾದಲ್ಲಿ ಆಗಿರೋ ಅರ್ನಿಂಗ್ ಬಂದು ನೀವು ನೋಡ್ಬೋದು 649 ರೂಪಾಯಿ. ಲೆಕ್ಕ ಮಾಡ್ಕೊಳ್ಳೋಣ ಈಗ. 1152 ಪ್ಲಸ್ 195 ಪ್ಲಸ್ 600 ಮರ್ತೆ ಹೋಯ್ತು 49 ಪ್ಲಸ್ 100 ರೂಪಾಯಿ ಬಂದು ರೋಡ್ ಬಾಡಿಗೆ ಹೊಡೆದಿದೆ, ಕೈ ಬಾಡಿಗೆ. ಒಟ್ಟು ಇವತ್ತಿನ ಇನ್ಕಮ್ ಆಗಿರೋದು 2096 ರೂಪಾಯಿ. ಅದರಲ್ಲಿ ಮೈನಸ್ 300 ರೂಪಾಯಿ ಗ್ಯಾಸು. ಸೊ ನನ್ಗೆ ಉಳ್ಕೊಂಡಿದ್ದು 1796 ರೂಪಾಯಿ ಉಳ್ಕೊಂಡಿದೆ. ಬೆಳಗ್ಗೆ ಎಷ್ಟು ಗಂಟೆಗಪ್ಪ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದು ಅಂತ ಅಂದರೆ, ಇವತ್ತು ಬೆಳಗ್ಗೆ ಸ್ಟಾರ್ಟಿಂಗ್ ಡ್ಯೂಟಿ ಮಾಡಿದ್ದು 9:30 ಆಗಿತ್ತು.
9 ಗಂಟೆ 57 ನಿಮಿಷ. ಸೊ ಫಸ್ಟು ಬಾಡಿಗೆ ನಾನು ಎತ್ಕೊಂಡಿದ್ದು, ಸಿಂಗಲ್ ಬಾಡಿಗೆನೇ 410 ರೂಪಾಯಿ ಸಿಕ್ತು. ಇಲ್ಲಿ ನೋಡ್ಬೋದು 9 ಗಂಟೆ 57 ನಿಮಿಷ ಆಗಿದೆ. ಬಟ್ ಏನಂದರೆ ಮನೆ ಬಿಟ್ಟಿದ್ದು 9:30 ಆಗಿತ್ತು.
ಸ್ನೇಹಿತರೆ, ಏನ್ ನೀವು ಸ್ಕ್ರೀನ್ ರೆಕಾರ್ಡಿಂಗ್ ನೋಡಿದ್ರಿ, 2096 ರೂಪಾಯಿ ನನ್ನ ಅರ್ನಿಂಗ್ಸ್ ಆಗಿರೋದು 16 ಮಾರ್ಚ್ 2024 ಈ ಡೇಟ್ಗೆ. ಅದರಲ್ಲಿ 300 ರೂಪಾಯಿ ಗ್ಯಾಸ್ ಖರ್ಚಾಗಿದೆ. ಸೊ ನನಗೆ ಪ್ರಾಫಿಟ್ ಎಷ್ಟಾಯ್ತು ಅನ್ನೋ ಕೇಳೋದಾದ್ರೆ 1796 ರೂಪಾಯಿ ಆಗಿದೆ. ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದು ಬೆಳಗ್ಗೆ 9:30ಗೆ, ರಾತ್ರಿ 11:30 ಆಯ್ತು ಮನೆಗೆ ಬರೋ ಅಷ್ಟರಲ್ಲಿ. ಯಾಕಂದ್ರೆ ಸ್ವಲ್ಪ ಲೇಟ್ ಆಗೋಯ್ತು. 10:30ಗೆ ಡ್ಯೂಟಿ ಲಾಸ್ಟ್ ಫೈನಲ್ ಲಾಸ್ಟ್ duty ಮಾಡಿದ್ದು ನಾನು 10:30ಗೆ ಕ್ಲೋಸ್ ಮಾಡಿದ್ದು. ಮನೆಗೆ ಬರೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಯ್ತು, ಅಂದ್ರೆ 1 ಅವರ್ ಆಯ್ತು ಮನೆಗೆ ಬರಕ್ಕೆ. ನಿನ್ನೆ ಯಾಕಪ್ಪ ಅಷ್ಟು ಲೇಟ್ ಆಯ್ತು ಅಂತ ಕೇಳೋದಾದ್ರೆ, ನನ್ನ ಒಬ್ರನ್ನ ಮೀಟ್ ಆಗ್ಬೇಕಿತ್ತು, ಅಂದ್ರೆ ನನ್ನ ಫ್ರೆಂಡ್ನ ಮೀಟ್ ಆಗ್ಬೇಕಿತ್ತು, ಮತ್ತೆ ನನ್ನ ಗಾಡಿ ಡಾಕ್ಯುಮೆಂಟ್ಸ್ ಕೂಡ ಕಲೆಕ್ಟ್ ಮಾಡ್ಬೇಕಿತ್ತು. ನನಗೆ ಅಲ್ಲೇ 4-5 ಅವರ್ ನಾನು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದೆ. ಅದಾದ್ಮೇಲೆ ಡ್ಯೂಟಿ ಮಾಡ್ಕೊಂಡಿದ್ದು. ಅಂದ್ರೆ ಶನಿವಾರ ಕೂಡ ಆಗಿತ್ತು. ಸೊ ಶುಕ್ರವಾರ, ಶನಿವಾರ, ಭಾನುವಾರ 3 ದಿನ ಅಂತೂ ಯಾವುದೇ ಕಾರಣಕ್ಕೂ ಬೆಂಗಳೂರಲ್ಲಿ ಡ್ಯೂಟಿನ ಮಿಸ್ ಮಾಡಕ್ ಹೋಗ್ಬಾರ್ದು. ಶುಕ್ರವಾರ, ಶನಿವಾರ, ಭಾನುವಾರ ಈ 3 ದಿನ ಒಳ್ಳೆ ಡ್ಯೂಟಿಗಳು ಬೀಳುತ್ತೆ. ಮತ್ತೆ ನಮ್ ಟೈಮಿಂಗ್ಸ್ ಕೂಡ ಬೇಗನೆ ನಾವು, ಅಂದ್ರೆ ಡ್ಯೂಟಿ ಕೂಡ ಬೇಗ ಕ್ಲೋಸ್ ಮಾಡ್ಕೋಬಹುದು. ಮತ್ತೆ ನಮ್ ಟಾರ್ಗೆಟ್ ಗಿಂತಾನು ಆಸ್ ಯೂಶುವಲ್ ಸ್ವಲ್ಪ ಜಾಸ್ತಿ ಮಾಡ್ಕೋಬಹುದು. ಇವಾಗ ಯಾವಾಗಾದ್ರೂ ನೆಕ್ಸ್ಟ್ ವೀಕ್ ಡೇಸ್ ಅಲ್ಲಿ ಎಲ್ಲಾದ್ರೂ ರಜಾ ಮಾಡ್ಕೋಬೇಕು ಅಂತಂದ್ರೆ ಈ ಶುಕ್ರವಾರ, ಶನಿವಾರ, ಭಾನುವಾರ ಈ 3 ದಿನಗಳಲ್ಲಿ ನಾವು ಒಂದು 500, ಒಂದು 800-600 ರೂಪಾಯಿ ಎಕ್ಸ್ಟ್ರಾ ನಾವು ಹಿಂಗ್ ದುಡ್ಕೊಂಡ್ಬಿಟ್ರೆ ನಮ್ಗೆ ಏನಾಗುತ್ತೆ ಅಂದ್ರೆ ಅದು ಬ್ಯಾಲೆನ್ಸ್ ಆಗುತ್ತೆ. ಸೊ ನೆಕ್ಸ್ಟ್ ಒಂದು ದಿವಸದ್ದು ನಾವು ದುಡಿಮೆನ ಇದ್ರಲ್ಲೇನೆ ಕವರ್ ಮಾಡ್ಕೋಬಹುದು. ಮತ್ತೆ ಟೈಮ್ ಕೂಡ ಕಡಿಮೆ ಟೈಮ್ ಅಲ್ಲಿ ಕೂಡ ನಾವು ಅಚೀವ್ ಮಾಡ್ಬೋದು. ಸೊ ಎಕ್ಸ್ಟ್ರಾ ಇನ್ಕಮ್ ಕೂಡ ಮಾಡ್ಕೋಬಹುದು. ಸೊ ಇದಿಷ್ಟು ಸ್ನೇಹಿತರೆ ಈ ವಿಡಿಯೋದಲ್ಲಿ. ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ಸೊ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.